ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ Krupa. ಇವತ್ತೊಂದು ಸಣ್ಣದಾಗಿರುವಂಥ ಸರಳ ಪರಿಹಾರವನ್ನು ಹೇಳ್ತಾ ಇದ್ದೀನಿ. ಏನು ಅಂತಂದರೆ, ಯಾವುದೋ ಒಂದು ಮಗು ತುಂಬ ಅಳ್ತಾ ಫೋನ್ ಮಾಡ್ತು ಒಂದು 5 ದಿನದ ಹಿಂದೆ. ಆಂಟಿ, ನಮ್ಮ ಮನೇಲಿ ಎಲ್ಲರೂ ಅಂದರೆ ನಾವೆಲ್ಲ ಒಟ್ಟು ಕುಟುಂಬದಲ್ಲಿ ಇದ್ದೀವಿ, ತುಂಬ ಜಗಳಾಡ್ತಾ ಇರ್ತಾರೆ, ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಜಗಳಾಡ್ತಾ ಇರ್ತಾರೆ, ಅದನ್ನು ನೋಡಿ ನಮ್ಮ ಅಪ್ಪ ಅಮ್ಮ ಬೇರೆ ಹೋಗೋಣ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಅವ್ರಿಗೂ ತುಂಬ ಇರೋಕ್ಕೆ ಕಷ್ಟ ಆಗ್ತಾ ಇದೆ. ಬಟ್ ನಾವು ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮನ ಜೊತೆ ಇರಬೇಕು ಅಂತ ಆಸೆ ಇದೆ. ನಮ್ಮ ಅಪ್ಪ ಅಮ್ಮನೂ ಇದಕ್ಕೆ ಒಪ್ತಾ ಇಲ್ಲ, ತುಂಬ ಜಗಳಗಳಾಗ್ತಾ ಇದೆ, ನಾವು ಅವ್ರ ಜೊತೆ ಇರಬೇಕು ಅಂತ ಇದ್ದೀವಿ, ಒಟ್ಟಾಗಿರಬೇಕು ಅಂತ ಇದ್ದೀವಿ, ಅಂಥ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತ ಕೇಳ್ತಿತ್ತು ಆ ಮಗು. ಜೊತೆಗೆ ಅದಾಗಿ ಇನ್ನೊಂದು ಸ್ವಲ್ಪ ದಿನಕ್ಕೆ ಗಂಡ ಹೆಂಡತಿ ಜಗಳನೂ ಶುರುವಾಯ್ತಂತೆ. ಸೊ ಅಂಥ ಸಂದರ್ಭದಲ್ಲಿ ನಾವು ಮಾಡುವಂತಹ ಪರಿಹಾರ ಆ ಮಗುಗೆ ಹೇಳಿದ್ದೆ ನಾನು, 4ರಿಂದ ಒಂದು 6 ದಿನ ಆದಮೇಲೆ ಈ ಪರಿಹಾರವನ್ನು ಹೇಳ್ತೀನಿ ಮಗು, ವಿಡಿಯೋದಲ್ಲಿ ನೋಡಿಕೊಂಡು ಆ ಥರ ಮಾಡ್ಕೋ ಅಂತ. ನೋಡಿ, ಮಕ್ಳಿಗೂ ನಾವು ಜಗಳಾಡ್ತಾ ಇದ್ದರೆ ಯಾವ ಥರ ಡಿಸ್ಟರ್ಬೆನ್ಸ್ ಆಗುತ್ತೆ ಎಜುಕೇಷನ್ಗೆ ಅಂತ. ಯಾಕಂದರೆ ಎಲ್ಲರ ಮನೆ ದೋಸೆನೂ ತೂತೆ, ಯಾರು ಒಬ್ಬರ ಮನೇಲಿ ದೋಸೆ ತೂತೆ ಆಗಿದ್ದರೆ ಇನ್ನೊಬ್ಬರ ಮನೇಲಿ ಹೆಂಚೆ ತೂತಾಗಿರುತ್ತೆ. ಸೊ ಆ ಮಗುಗೆ ನಾನು ಕನ್ವಿನ್ಸ್ ಮಾಡಿ ಹೇಳಿ ಆ ನಂತರದಲ್ಲಿ ಈ ಪರಿಹಾರವನ್ನು ಕೊಡ್ತಾ ಇದ್ದೀನಿ ಪ್ರಿಯ ವೀಕ್ಷಕರೇ. ಸೊ ಎಷ್ಟೋ ಸತಿ ನಮಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ತಾ ಇರುತ್ತೆ, ಅದು ಯಾವ ಕಾರಣಕ್ಕೆ ಅಂತಲೇ ಗೊತ್ತಾಗಲ್ಲ. ಸಣ್ಣ ಪುಟ್ಟ ಸಣ್ಣ ಪುಟ್ಟ ವಿಚಾರಗಳೇ ಆಗಿರುತ್ತೆ. ಆ ಸಣ್ಣ ಪುಟ್ಟ ವಿಚಾರಗಳಿಗೇ ಇದು ದೊಡ್ಡದಾಗುತ್ತೆ. ಸೊ ಇದನ್ನು ಬಂದ್ಬಿಟ್ಟು ಮಕ್ಕಳು ಮಾಡ್ಬೋದು, ದೊಡ್ಡವರು ಮಾಡ್ಬೋದು, ವಯಸ್ಸಾದವರು ಮಾಡ್ಬೋದು, ಜೊತೆಗೆ ಬಂದು ಗಂಡು ಹೆಣ್ಣು ಯಾವ ಭೇದ ಇಲ್ಲದೇನೆ ಈ ಪರಿಹಾರವನ್ನು ಮಾಡ್ಬೋದು ಪ್ರಿಯ ವೀಕ್ಷಕರೇ. ಮೊದಲಿಗೆ ಬಂದು ಅರ್ಧನಾರೀಶ್ವರ ಅಂತ ನಾವು ಏನು ಹೇಳ್ತೀವಿ, ಅರ್ಧನಾರೀಶ್ವರನ ದೇವಸ್ಥಾನ ಇದ್ದರೆ ಅರ್ಧನಾರೀಶ್ವರನ ದೇವಸ್ಥಾನಕ್ಕೆ ಹೋಗ್ಬೋದು, ಇಲ್ಲದ್ರೆ ಲಕ್ಷ್ಮೀ ವೆಂಕಟೇಶ್ವರನ ದೇವಸ್ಥಾನ ಇದ್ದರೆ ಲಕ್ಷ್ಮೀ ವೆಂಕಟೇಶ್ವರನ ದೇವಸ್ಥಾನಕ್ಕೂ ನೀವು ಪ್ರತಿ ಶುಕ್ರವಾರ ಶುಕ್ರವಾರ ಹೋಗ್ಬೋದು. First concept. ಎರಡನೇದಾಗಿ ನಾವು ಬೇಡ್ಕೋಬೇಕಾದ್ರೆ ಈ ಥರ ಅಂದರೆ ಒಟ್ಟಾಗಿರೋರ ಹತ್ರನೇ ಬೇಡ್ಕೋಬೇಕು. ಅಥವಾ ನಾವು ಶಿವ ಪಾರ್ವತಿ ಅಂದರೆ ಒಟ್ಟಾಗಿರುವಂಥದ್ದು, ಅಥವಾ ಏನು ನಮ್ಮ ಮನೆಯಲ್ಲಿ ಫೋಟೋ ನೀವು ನೋಡ್ಬೋದು, ಶಿವ ಪಾರ್ವತಿ ಸುಬ್ರಹ್ಮಣ್ಯ ಆ ಜೊತೆಗೆ ಗಣಪತಿ ಇರುವಂಥ ಒಟ್ಟಾಗಿರುವಂಥ ಫೋಟೋವನ್ನು ಹಾಕ್ಕೊಳ್ಳಿ. ಯಾಕಂದರೆ ಶೈವ ಸಂಪ್ರದಾಯವರಾದರೆ, ವೈಷ್ಣವದವರಾದರೆ ಲಕ್ಷ್ಮೀ ವೆಂಕಟೇಶ್ವರಂದು ಹಾಕ್ಕೊಂಡಿರ್ತಾರೆ ಅಂತ ನಾನು ಅನ್ಕೋತೀನಿ. ಗೊತ್ತಿಲ್ಲ ನೀವು ಎಷ್ಟು ಜನ ಹಾಕ್ಕೊಂಡಿರ್ತೀರಿ, ಎಷ್ಟು ಜನ ಹಾಕ್ಕೊಂಡಿಲ್ಲ ಅಂತ. ಹಾಗಾಗಿ ಏನು ಹೇಳ್ತೀನಿ ಅಂದರೆ, ಈಗ ಮಕ್ಳಿಗಾದರೆ ಮಕ್ಕಳು ದೇವ್ರ ಮನೆ ಶುದ್ಧ ಮಾಡೋರು ಮಾಡ್ಬೋದು ಖಂಡಿತವಾಗ್ಲೂ, ದೊಡ್ಡವರು ಶುದ್ಧ ಮಾಡ್ಕೊಳ್ಬೇಕು. ಮೊದಲನೇದಾಗಿ ದೇವತಾ ಕೋಣೆನೆಲ್ಲ ನೀವು ಶುದ್ಧ ಮಾಡ್ಕೋಬೇಕು. ಆ ನಂತರ ವಿಗ್ರಹ ಇದ್ದರೆ, ಲಕ್ಷ್ಮೀ ವೆಂಕಟೇಶ್ವರನ ವಿಗ್ರಹ ಇದ್ದರೆ, ವಿಷ್ಣು ಲಕ್ಷ್ಮೀ ವಿಗ್ರಹ ಇದ್ದರೆ ವಿಗ್ರಹವನ್ನೇ ತಗೊಳ್ಳಿ, ಇಲ್ಲದಿದ್ದರೆ ಫೋಟೋವನ್ನೇ ನೀವು ಇಟ್ಕೋಬೇಕು. ಎರಡನೇ ಕಾನ್ಸೆಪ್ಟು. ಎಗೇನ್ ಬಂದು ಮೂರನೇದು, ನಾವು ಲಕ್ಷ್ಮೀ ಮತ್ತು ವೆಂಕಟೇಶ್ವರಂದು ಇಲ್ಲ ಮೇಡಮ್, ನಾವು ಬಂದ್ಬಿಟ್ಟು ಶಿವಂದು ಇಟ್ಕೊಂಡಿದ್ದೀವಿ ಅಂದರೆ ಶಿವ ಪಾರ್ವತಿದು ಅಂತಂತಂದರೆ, ಸೊ ಖಂಡಿತವಾಗ್ಲೂ ಶಿವ ಪಾರ್ವತಿ ಇದನ್ನು ನೀವು ಇಟ್ಕೋಬೋದು. ಆ ಶಿವ ಪಾರ್ವತಿ ಫೋಟೋ ಇಟ್ಕೊಂಡ್ಬಿಟ್ಟು ನೀವೇನು ಮಾಡಬೇಕಾಗುತ್ತೆ ಅಂತಂದರೆ, ದೀಪ ಧೂಪ ಎಲ್ಲವನ್ನು ಹಾಕಬೇಕಾಗುತ್ತೆ. ಮೀನ್ಸ್ ಏನಂದರೆ ನಮ್ಮ ಮನೇಲಿ ನಾವೆಲ್ಲರೂ ಶುಚಿರ್ಭೂತರಾಗ್ತೀವಿ, ದೀಪವನ್ನು ಹಚ್ಚುತ್ತೀವಿ, ಸಾಂಬ್ರಾಣಿಯನ್ನು ನಾವು ಮಾಡ್ತೀವಿ, ಸಾಂಬ್ರಾಣಿ ಹೊಗೆಯನ್ನು ಕೊಡ್ತೀವಿ, ಈ ಥರ ಎಲ್ಲವನ್ನು ನಾವು ಮಾಡ್ತೀವಿ. ಅದಾದಮೇಲೆ ನಾವೇನು ಮಾಡಬೇಕು ಅಂದರೆ, ಕೆಲವರ ಮನೇಲಿ ಏನು ಮಾಡ್ತಾರೆ ಅಂತಂದರೆ ಕಾಮಾಕ್ಷಿ ದೀಪವನ್ನು ಹಚ್ಚುವ ಪದ್ಧತಿ ಇದೆ. ಸೊ ಕೆಲವರು ಅಜ್ಜಿ ಕೊಟ್ಟಿದ್ದು ತಾತ ಅಲ್ಲ ಸಾರಿ ಅಜ್ಜಿ ತಾತನಿಂದ, ಅದಾದಮೇಲೆ ತಾಯಿಯಿಂದ ಸೊಸೆಗೆ ಈ ಥರ ಕೊಟ್ಟಿರೋವಂಥದ್ದು ಇರುತ್ತೆ. ಸೊ ಅಂಥ ಸಂದರ್ಭದಲ್ಲಿ ನೀವೇನು ಮಾಡಬೇಕು ಅಂದರೆ, ಖಂಡಿತವಾಗ್ಲೂ ಕಾಮಾಕ್ಷಿ ದೀಪ ಹಚ್ಚೋರು ಕಾಮಾಕ್ಷಿ ದೀಪವನ್ನು ನೀವು ಖಂಡಿತವಾಗ್ಲೂ ಕಾಮಾಕ್ಷಿ ದೀಪವನ್ನು ನೀವು ಹಚ್ಕೊಂಡು ಮಾಡ್ಕೊಂಡು ಬರ್ಬೋದು. ಆ ನಂತರ ನೀವೇನು ಮಾಡಬೇಕು ಅಂತಂದರೆ, ಇದಕ್ಕೆ ಅಂತಲೇ ಸ್ಪೆಸಿಫಿಕ್ಕಾಗಿ ಇನ್ನೊಂದು ದೀಪವನ್ನು ನೀವು ಇಡಬೇಕು. ಏನು ತಂದೆ ತಾಯಿಂದಿರು ಜಗಳಾಡೋದಕ್ಕೆ ಅಥವಾ ಚಿಕ್ಕಪ್ಪ ಚಿಕ್ಕಮ್ಮ ಜಗಳಾಡೋದಕ್ಕೆ ನೀವೇನು ಮಾಡಬೇಕು, ಅದಕ್ಕೆ ಅಂತಲೇ ಇನ್ನೂ ಒಟ್ಟಾಗಿ ಎರಡೂ ಮಣ್ಣಿನ ಹಣತೆಯನ್ನು ಇಟ್ಟು ಎರಡೂ ತಿರಿಯನ್ನು ಹಾಕಿ 48 ದಿನ ತುಪ್ಪದ ದೀಪವನ್ನು ಆದರೆ ತುಪ್ಪದ ದೀಪವನ್ನು ಹಚ್ಚಿ, ಇಲ್ಲದಿದ್ದರೆ ಬಂದು ನಾವು ಏನು ಹೇಳ್ತೀವಿ ಎಳ್ಳೆಣ್ಣೆ ದೀಪವನ್ನು ನೀವು ಹಚ್ಕೋಬೋದು. ನೀವು ಅದಕ್ಕೆ ಪರ್ಟಿಕ್ಯುಲರ್ ಆಗಿ ಒಂದು ಬಟ್ಟೆಯನ್ನು ಇಟ್ಕೋಬೇಕು. ಅದು ಬಂದು ಹಾಕುವಂಥ ಬಟ್ಟೆ ನಾವು ಯಾವುದು ಅಂತಂದರೆ ಬಿಳಿಯ ವಸ್ತ್ರ ಆಗಿರಬೇಕು, ಇಲ್ಲದಿದ್ದರೆ ಕೆಂಪು ಕಲರ್ ವಸ್ತ್ರನೇ ಆಗಿರಬೇಕು. ಕಪ್ಪು, ಹಸಿರು, ಕಂದು ಈ ಥರ ಬಣ್ಣ ಅದೆಲ್ಲ ಯಾವುದು ಬೇಡ. ಬಿಳಿಯ ಬಟ್ಟೆ ಆಗಿರಬೇಕು, ಇಲ್ಲದ್ರೆ ಕೆಂಪು ಬಟ್ಟೆ ಆಗಿರಬೇಕು. ನೀವು ಕೂತ್ಕೊಳ್ಳುವಂತಹ ಜಾಗ ಅಂತ ಏನಿದೆ, ಆ ನಮ್ಮ ಮನೆಯ ದೇವತಾ ಕೋಣೆ ಅಂತ ನಾವೇನಿದೆ ಅಲ್ಲಿ ಕೆಲವರು ದರ್ಬೆ ಚಾಪೆ ಹಾಕ್ಕೊಂಡಿರ್ತೀರಿ, ಕೆಲವರು ಏನು ಹೇಳ್ತೀವಿ ಮಣೆನ ಹಾಕಿರ್ತೀರಿ. ಸೊ ಅದರ ಮೇಲೆ ರೋಸ್ ವಾಟರ್ ಅಂತ ನಿಮಗೆ ಸಿಗುತ್ತೆ. ಆ ರೋಸ್ ವಾಟರ್ನ ತಂದು ಸ್ವಲ್ಪ ಈ ಥರ ಸಿಂಪಡಿಸ್ಬೇಕು. ಸಿಂಪಡಿಸ್ಬಿಟ್ಟು ನೀವೇನು ಮಾಡಬೇಕು, ಅದ್ರ ಮೇಲೆ ಕೂತ್ಕೋಬೇಕು. ಮಾಡುವಂತಹ ಕೋರಿಕೆ ಯಾವುದು? ನಿಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಒಂದಾಗಬೇಕಾ ಅಥವಾ ನಿಮ್ಮ ಅಪ್ಪ ಅಮ್ಮ ಒಟ್ಟಿಗೆ ಆಗಬೇಕಾ? ಸೊ ಅದನ್ನು ನೀವು ನಿಮ್ಮ ಮನಸಾರೆ ಮಕ್ಕಳಾಗಿದ್ದರೆ ಬೇಡ್ಕೊಳ್ಳಿ, ಅಥವಾ ಗಂಡ ಆಗಿದ್ದರೆ ಹೆಂಡತಿ, ಗಂಡ ತೊಂದರೆ ಆಗ್ತಿದ್ರೆ ಗಂಡ ಬೇಡ್ಕೊಳ್ಳಿ, ಹೆಂಡತಿ ತೊಂದರೆ ಆಗ್ತಿದೆಯಾ ಇವ್ರು ಬೇಡ್ಕೊಳ್ಳಿ. ಇಬ್ಬರಲ್ಲೂ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಬಟ್ ಸಮ್ಟೈಮ್ಸ್ ಕಿರಿಕಿರಿ ಕಿರಿ ಆಗ್ತಾ ಇರುತ್ತೆ. ಅಂಥ ಸಂದರ್ಭದಲ್ಲಿ ಇಬ್ಬರು ಒಟ್ಟಾಗಿ ಬೇಡ್ಕೊಂಡು ಪ್ರತಿ ಶುಕ್ರವಾರನೂ ನೀವು ಮಾಡುವಂಥ ಕ್ರಮ ಇದು. ಎಷ್ಟು ಶುಕ್ರವಾರ ಮಾಡಬೇಕು, ಎಲ್ಲಿ ತನಕ ಮಾಡಬೇಕು ಕೇಳಕ್ಕೆ ಹೋಗ್ಬೇಡಿ, ಕಮೆಂಟು ಹಾಕಕ್ಕೆ ಹೋಗ್ಬೇಡಿ. ಯಾಕೆ ಅಂತಂದರೆ ಎಲ್ಲಿ ತನಕ ನಿಮ್ಮ ಸಮಸ್ಯೆಗಳು ಮುಗಿಯಲು ಅಲ್ಲಿ ತನಕನೂ ನೀವು ಕಂಟಿನ್ಯೂ ಮಾಡಿಕೊಂಡೇ ಹೋಗಬೇಕು. ಇದು ಓನ್ಲಿ ಫಾರ್ ಫ್ರೈಡೇಸು. ಈ ಫ್ರೈಡೇ ಮಾಡಿದ್ರೆ ನೆಕ್ಸ್ಟ್ ಫ್ರೈಡೇ ಎಗೇನ್ ಬಂದು ನೆಕ್ಸ್ಟ್ ಫ್ರೈಡೇನೇ ನೀವು ಮಾಡಬೇಕು. ಅಂದರೆ ಇದರಲ್ಲಿ ಒಂದು ಮಂತ್ರ ಬರುತ್ತೆ ಪ್ರಿಯ ವೀಕ್ಷಕರೇ. ಪ್ರತಿ ಶುಕ್ರವಾರ ಶುಕ್ರವಾರ ಪ್ರೋಕ್ಷಣೆ ಮಾಡಿ ಕೂತ್ಕೊಂಡು ಬಿಳಿಯ ಬಟ್ಟೆ ಅಥವಾ ರೆಡ್ ಕಲರ್ ಕ್ಲಾತ್ ಅಂತ ಏನಿದೆ ಆ ಕ್ಲಾತನ್ನು, ಅಂದರೆ ಒಂದು ಚೂಡಿದಾರ್ ಆಗಿರ್ಬೋದು, ಒಂದು ಸ್ಯಾರೀಸ್ ಆಗಿರ್ಬೋದು, ಅದನ್ನು ನೀವು ಹಾಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆಗಳು ನಿವಾರಣೆ ಆಗುತ್ತೆ ಅಂತಂತ. ಇದನ್ನು ಬಂದು ಮಾಡಬೇಕಾಗಿರೋದು ಶುಕ್ರವಾರದ ಶುಕ್ರ ಹೋರೆಯಲ್ಲೇ. ಒಂದು ದಿನಕ್ಕೆ ಹೋರೆ ಅಂತ ಹೇಳೋದು 3 ಸತಿ ಬರುತ್ತೆ. ಮಧ್ಯಾಹ್ನ ಬೇಡ, ಬೆಳಿಗ್ಗೆ 6 to 7 ಮಾಡಿ, ಇಲ್ಲಾಂದರೆ ಸಂಜೆ 6 to 7 ನೀವು ಮಾಡಬೇಕು ಶುಕ್ರವಾರದ ದಿನ. ಆ ಮಂತ್ರ ಯಾವುದು ಅಂತಂದರೆ, ಆನಂತರ ಯಾವ ದೇವರು ಲಕ್ಷ್ಮೀ ವೆಂಕಟೇಶ್ವರನಾದರೆ ಲಕ್ಷ್ಮೀ ವೆಂಕಟೇಶ್ವರನ ಮನಸಾರೆ ನೆನೆಸ್ಕೊಳ್ಳಿ ಒಂದು. ಎರಡನೇದಾಗಿ ಶಿವ ಪಾರ್ವತಿಯರು ಅಥವಾ ಅರ್ಧನಾರೀಶ್ವರ ಅಂತ ಏನು ಹೇಳ್ತೀವಿ ಅವರನ್ನು ಮನಸಾರೆ ನೆನೆಸ್ಕೋಬೇಕು. ಅಯ್ಯೋ ಏನೋ ಒಂದು ಕಾಟಾಚಾರಕ್ಕೆ ಮೇಡಮ್ ಹೇಳ್ಬಿಟ್ಟಿದ್ದಾರೆ ಅನ್ನೋದಾದರೆ ಮಾಡೋಕ್ಕೆ ಹೋಗಬೇಡಿ. ನಾನು ಅದೇ ಥರದವಳು, ಸ್ವಲ್ಪ ನೇರವಾಗೇ ಮಾತಾಡೋಳು. ಯಾಕೆ ಅಂದರೆ ಪರಿಹಾರಗಳು ಅಂತ ಮಾಡಬೇಕಂದ್ರೆ ಶ್ರದ್ಧಾಭಕ್ತಿ ಪ್ರೀತಿಯಿಂದನೇ ಮಾಡಬೇಕು ಪ್ರಿಯ ವೀಕ್ಷಕರೇ. ಅಯ್ಯೋ ಯಾರೋ ಹೇಳಿದ್ರು ಏನೋ ಹೇಳಿದ್ರು ಇಲ್ಲ, ಇವೆಲ್ಲವೂ ಕರ್ಮಕ್ಕೆ ಸಂಬಂಧಪಡುತ್ತೆ. ನೆಕ್ಸ್ಟ್ ಕರ್ಮದ ಕಾನ್ಸೆಪ್ಟ್ ಯಾವತ್ತಾದರೂ ಮಾಡ್ತೀನಿ, ಮಾಡಬೇಕು ಅನ್ಕೋತಿದ್ದೀನಿ. ಸಮಯದ ಅಭಾವದಿಂದ ನಾನು ಮಾಡೋಕ್ಕಾಗ್ತಾ ಇಲ್ಲ. ಹಾಗಾಗಿ ಸೊ ಇಲ್ಲಿ ಬಂದು ಮಂತ್ರ ಬರುತ್ತೆ. ಆ ಮಂತ್ರವನ್ನು ನೀವು 108 ಬಾರಿ ಹೇಳಬೇಕಾಗುತ್ತೆ ಕಂಟಿನ್ಯೂಸ್ ಆಗಿ. ನಾನು ಹೇಳಿದೆ 48 ಡೇಸ್ ಮಾಡೋರು 48 ಡೇಸ್ ಮಾಡಿ. ಈ ಶುಕ್ರವಾರ ಆರಂಭ ಮಾಡಿದ್ರೆ ಕಂಟಿನ್ಯೂಸ್ 48 ಡೇಸ್ ಮಾಡಿ. ಇಲ್ಲ ನಾನು ಪ್ರತಿ ಶುಕ್ರವಾರ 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 ಕಂಟಿನ್ಯೂಸ್ ಮಾಡ್ಕೊಂಡು ಹೋಗ್ತೀನಿ ಅಂತಂದರೆ ಕಂಟಿನ್ಯೂಸ್ ಆಗಿ ಪ್ರತಿ ಶುಕ್ರವಾರನೂ ನೀವು ಮಾಡ್ಕೊಂಡು ಹೋಗ್ಬೋದು. ಯಾಕಂದರೆ ಇಲ್ಲಿ ಎರಡು ವಿಧಾನಗಳಿದೆ, ಒಂದು 48 ದಿನದ ವಿಧಾನ, ಇನ್ನೊಂದು ಶುಕ್ರವಾರದ ವಿಧಾನ.
ನೋಡಿ, ಆ ಮಂತ್ರ ಬಂದು 108 ಬಾರಿ ಪಠಿಸ್ತಾ ಹೋಗಬೇಕು. ಮಂತ್ರ ಹೇಳ್ತಾ ಇದ್ದೀನಿ ನೋಡಿ. ವಷಟ್ ಹೈಂ ರೀಂ ಕ್ಲೀಂ ಚಾಮುಂಡಾಯ ವಿಚ್ಚೆ. ಇಲ್ಲಿ ವ್ಯಕ್ತಿಯ ಹೆಸರನ್ನ ನಾವು ತಗೋಬೇಕು. ಯಾವ ವ್ಯಕ್ತಿ, ಗಂಡ ಜಗಳ ಆಡ್ತಾ ಇದ್ರೆ ಗಂಡನ ಹೆಸರು, ಹೆಂಡತಿಯ ಜಗಳ ಆಡ್ತಾ ಇದ್ರೆ ಹೆಂಡತಿಯ ಹೆಸರನ್ನ ನಾವಿಲ್ಲಿ ಹೇಳ್ಬೇಕಾಗುತ್ತೆ. ಎಕ್ಸಾಂಪಲ್, ಇಲ್ಲಿ ಒಂದು ಗಣೇಶ ಅಂತ ಇದ್ರೆ ಗಣೇಶನ ಹೆಸರನ್ನ ನೀವು ಆ್ಯಡ್ ಮಾಡಬೇಕು ಗಂಡಸಾಗಿದ್ರೆ. ಅಥವಾ ಹೆಂಡತಿ ಅಂತಂದ್ರೆ ಸಂಗೀತ ಅಂತ ಹೇಳಿದ್ರೆ ಸಂಗೀತ ಅಂತ ಹೆಸರು ಹೇಳ್ಬಿಟ್ಟು ವಷಟ್ ಮೇ ಕುರು ಕುರು ಸ್ವಾಹ ಅಂತ ಹೇಳ್ಕೊಂಡು 108 ಬಾರಿ ಪಠನೆ ಮಾಡ್ತಾ ಹೋಗೋದ್ರಿಂದ ಖಂಡಿತವಾಗಿ ಪ್ರಿಯ ವೀಕ್ಷಕರೇ, ಯಾರ್ಯಾರು ಗಂಡ ಹೆಂಡತಿಯರು ಬೇರೆ ಬೇರೆ ಆಗಿದ್ದೀರಿ ಅಥವಾ ಯಾರ ಜಗಳ ಆಗ್ತಾ ಇರುತ್ತೆ ಅವರು ಖಂಡಿತವಾಗ್ಲೂ ಒಂದಾಗ್ತಾರೆ ಅಂತ ಹೇಳ್ತೀನಿ. ಸೊ ಇದು ಅತ್ಯಂತ ಸರಳವಾಗಿರುವಂತಹ ಪರಿಹಾರ. ಇದು ಮಂತ್ರದ ಮುಖಾಂತರ ಜೊತೆಗೆ ನಾನು ಹೇಳಿರುವಂತಹ ಶುಕ್ರವಾರಗಳಲ್ಲಿ ಮಾಡಿಕೊಂಡು ಹೋಗ್ತಾ ಇದ್ರೆ ಖಂಡಿತವಾಗಿ ನಿಮ್ಮ ಸಮಸ್ಯೆ ಏನಿದೆ ಆ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅಂತ ನಾನು ಹೇಳ್ತೀನಿ. Once again thank you.